ಪಿಗ್ಮೆಂಟೇಷನ್ ಇದೆ, ಪಿಂಪಲ್ಸ್ ಇದೆ, ಪಿಂಪಲ್ ಮಾರ್ಕ್ಸ್ ಇದೆ ಅಂತ ಅಂದ್ಬಿಟ್ಟು ಎಷ್ಟೋ ಟ್ರೀಟ್ಮೆಂಟ್ ಮಾಡಿರ್ತಾರೆ. ಬಟ್ ಅದರಲ್ಲೆಲ್ಲ ಸಕ್ಸಸ್ ನೋಡಿರಲ್ಲ. ಅಯ್ಯೋ ಏನೂ ಆಗಲ್ಲಪ್ಪ, ಬಿಟ್ಬೇಡ, ಅದು ಹೋದಾಗ ಹೋಗಲಿ ಅಂತ ಇರ್ತಾರೆ. ಇನ್ನು ಕೆಲವರು ಇಲ್ಲ, ಇಲ್ಲೊಂದು ಚಾನಲ್ ಇದೆ, ನೋಡೋಣ, ಆ ಚಾನಲ್ನ ರೆಮಿಡಿ ಮಾಡ್ಕೊಳ್ಳೋಣ. ಇನ್ನು ಕೆಲವರು ಅದರಲ್ಲಿ ಸಕ್ಸಸ್ಸು ನೋಡಿರ್ತಾರೆ. ಸೊ ನನ್ನ ಚಾನಲಲ್ಲಿ ನಂಬಿಕೆ ಇಟ್ಕೊಂಡು ಸಕ್ಸಸ್ ನೋಡಿರೋರಿಗೆ ಇವತ್ತೊಂದು ಅದ್ಭುತವಾದ ಒಂದು ಜಾದು ತಂದಿದ್ದೀನಿ. ಅಂದರೆ ಫೆಸ್ಟಿವಲ್ ಸೆಲೆಬ್ರೇಷನ್, ಈಗ ಹೆಂಗೋ ವರಮಹಾಲಕ್ಷ್ಮಿ ಹಬ್ಬ ಪ್ರತಿಯೊಬ್ಬರೂ ಆಚರಿಸ್ತೀವಿ. ಸೊ ಆ ನಿಟ್ಟಿನಲ್ಲಿ ನಾವು ಬರೀ ಗ್ರ್ಯಾಂಡಾಗಿರೋ ಸೀರೆ ಉಟ್ಕೊಂಡ್ರೆ ಮಾತ್ರ ಸಾಕ, ಗ್ರ್ಯಾಂಡಾಗಿರೋ ಒಡವೆ ಹಾಕ್ಕೊಂಡ್ರೆ ಸಾಕ, ದೇವ್ರಿಗೆ ಅಲಂಕಾರ ಮಾಡ್ದಂಗೆ ನಾವು ಅಲಂಕಾರ ಆಗಬೇಕಲ್ಲ, ನಮ್ಮ ಸ್ಕಿನ್ನು ಪಳಪಳ ಅಂತ ಹೊಳಿತಿರಬೇಕು. ಅಲಂಕಾರ in the sense not the chemical ಅಲಂಕಾರ ನಾ ಹೇಳ್ತಿಲ್ಲ, ನ್ಯಾಚುರಲ್ ಆಗಿ ಗ್ಲೋಯಿಂಗ್ ಸ್ಕಿನ್. ಆ ನ್ಯಾಚುರಲ್ ಗ್ಲೋಯಿಂಗ್ ಸ್ಕಿನ್ ನೋಡಿ ಇವತ್ತಿನ ವಿಡಿಯೋ ನಿಮಗೋಸ್ಕರ ಡೆಡಿಕೇಟೆಡ್. ಯಾರ್ಯಾರು ಗ್ರ್ಯಾಂಡಾಗಿ ಹಬ್ಬ ಮಾಡ್ತಿದ್ದೀರಾ, ಗ್ರ್ಯಾಂಡಾಗಿ ಕಾಣಿಸ್ಬೇಕು ನಾವೂ ಅಂತ ಅನ್ನೋರಿಗೆ ಈ ಸಿಂಪಲ್ ಆಗಿರೋ ಈ ಏನಂತ ಹೇಳ್ಬೋದು, ಫೇಶಿಯಲ್ ಅಂತ ಹೇಳ್ಬೋದು. ಫೇಶಿಯಲ್ ಅಂದರೆ ನಿಮಗೆ ಸ್ಕ್ರಬ್ ಎಲ್ಲ ಇದೆ, ಬಟ್ ಇವತ್ತಿನ ಫೇಶಿಯಲಲ್ಲಿ ನಾನು ಸ್ಕ್ರಬ್ ಎಲ್ಲ ಏನೂ ಮಾಡ್ತಿಲ್ಲ. ನಾನೊಂದು ಮಾಸ್ಕು, ಚಿಯಾ ಸೀಡ್ಸು, ಕೇಸರಿ ಹಾಕಿದ್ದೀನಿ. ಕೇಸರಿನೇ ಗ್ರ್ಯಾಂಡ್ ಇವತ್ತಿನ ಫೇಶಿಯಲ್. ಓಕೆ, ಅದಕ್ಕೆ ಕಸ್ತೂರಿ ಅರಿಶಿಣದ ಒಂದು ಜೆಲ್ ಫೇಸ್ ಮಾಸ್ಕ್ ಮಾಡಿದ್ದೀನಿ, ಜಸ್ಟ್ ಒಂದು ಪ್ಯಾಕ್ ಮಾಡಿದ್ದೀನಿ. Okay, so welcome to Hema Nagaraj Vlogs. ನಾನು ಹೇಮಾ. ಜಸ್ಟ್ ಈ ವಿಡಿಯೋ ಮುಗಿಸಿದ್ದೀನಿ ನೋಡಿ. ಆಲಮ್ ಯೂಸ್ ಮಾಡಿಲ್ಲ, ಆಲಮ್ ಹಾಕಿದರೆ ಇನ್ನೂ ಡಬಲ್ ಗ್ಲೋ ಬರುತ್ತೆ. ಸೊ ಇವತ್ತಿನ ವೀಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ನೀವು ಮನೇಲಿ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಹೋಗೋಣ. ಫ್ರೆಂಡ್ಸ್, ಇನ್ನೊಂದು ಬೌಲ್ ತೊಗೊಂಡು ಅದಕ್ಕೆ ನಾನು ರೋಸ್ ವಾಟರ್ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ 1 or 2 drops. So almost 1 tea ಸ್ಪೂನಷ್ಟು ನಾನಿಲ್ಲಿ ರೋಸ್ ವಾಟ್ರ್ ಆ್ಯಡ್ ಮಾಡಿದ್ದೀನಿ. ಅದಕ್ಕೆ ಸ್ವಲ್ಪ ನಾನು ಕೇಸರಿ ಹಾಕಿದ್ದೀನಿ. ಸೊ ಇದು ನಾನು ಯೂಶ್ವಲಿ ಯೂಸ್ ಮಾಡೋದು ಲಯನ್ಸ್ ಕೇಸರಿ ಇದು. ಓಕೆ, ಇದೊಂದು 5 ಮಿನಿಟ್ಸ್ ಸೋಕಾಗಲಿ. ಈ ಟೈಮಲ್ಲಿ ನಾನು ಸುಮಾರು 1 ಟೀ ಸ್ಪೂನಷ್ಟು ಸಬ್ಜಾ ಸೀಡ್ಸ್ ಹಾಕ್ತಾಯಿದ್ದೀನಿ. ಹಾಕಿ ಇದನ್ನು ಸೋಕ್ ಮಾಡಿ ಇಟ್ಟುಬಿಡ್ತೀನಿ ಒಂದು 10 to 15 minutes. Okay, ಇದು ಚೆನ್ನಾಗಿ ಸೋಕಾಗುತ್ತೆ, ಸೋಕಾಗಲಿ ಇದು. ಓಕೆನಾ ಫ್ರೆಂಡ್ಸ್, ಚೆನ್ನಾಗಿ ಸೋಕಾಗುತ್ತೆ ಇದು, ಸೋಕಾಗಲಿ ಯಾಕೆ ಅಂತ ಹೇಳ್ತಿದ್ದೀನಿ. ಓಕೆ ಫ್ರೆಂಡ್ಸ್, ಇನ್ನೊಂದು ಬೌಲಲ್ಲಿ ಒಂದು ಅರ್ಧ ಚಮಚಕ್ಕಿಂತ ಕಮ್ಮಿ ನಾನು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಓಕೆ, ಅದಕ್ಕೆ ಒಂದು ಕಾಲು ಚಮಚ ಇಲ್ಲ ಕಾಲು ಕಾಲು ಚಮಚ ಹಾಕ್ಕೊಳ್ಳಿ ಮುಲ್ತಾನಿ ಮಿಟ್ಟಿ, ಸ್ವಲ್ಪ 1 ಪಿಂಚು ಆಫ್ ಕಸ್ತೂರಿ ಅರಿಶಿನ, ಅಕ್ಕಿ ಹಿಟ್ಟು, ಮುಲ್ತಾನಿ ಮಿಟ್ಟಿ, ಕಸ್ತೂರಿ ಅರಿಶಿನ. ಓಕೆನಾ, ಇದನ್ನು ನಾನು ಸ್ವಲ್ಪ ಹಾಲು ಯೂಸ್ ಮಾಡಿಕೊಂಡು ಪ್ಯಾಕ್ ಮಾಡ್ಕೊಳ್ತೀನಿ. ಫೈನ್. ನಮ್ಮ ಚಿಯಾ ಸೀಡ್ಸು ಸೋಕ್ ಆಗ್ತಿದೆ, ಸೋಕ್ ಆಗಲಿ. ನಾನು ಹೇಳ್ದಂಗೆ 10 to 15 minutes ಆಗಿದೆ ಅಂತ, ಇದೊಂದು 10 ಮಿನಿಟ್ಸ್ ಆಗಿದೆ, ಅನದರ್ 5 ಮಿನಿಟ್ಸ್ ಆಯಿತಾ. ಇದು ಚೆನ್ನಾಗಿ ಸೋಕ್ ಆಗುತ್ತೆ. ಫೈನ್, ನಿಮ್ಗೆ ಗೊತ್ತಾಗ್ಬಿಡುತ್ತೆ.
ಇದಕ್ಕೆ ಹಾಲು, ಕಾಯಿಸಿರೋ ಹಾಲೇ, ತೊಂದರೆ ಇಲ್ಲ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೇವೆ. ಫೈನ್. ಹತ್ರ ಒಂದು ಮಾಸ್ಕ್ ಇದೆ. ಓಕೆ, ಆ ಮಾಸ್ಕ್ನ ಇದು ಹಾಕ್ಕೊಂಡಿದ್ದೀನಿ. ಯಾಕೆ ಅಂತ ನಾನು ಹೇಳ್ತೀನಿ. ನಾನು ಈಗಾಗಲೇ ಚಿಯಾ ಸೀಡ್ಸ್ ನೋಡಿ, ಅದು ಆಲ್ಮೋಸ್ಟ್ ನೆಂದಿದೆ ಅಲ್ವಾ. ಸೊ ಈಗ ಫೈನ್, ಅದನ್ನು ಅದ್ರ ಮೇಲೆ ಸ್ಪ್ರೆಡ್ ಮಾಡ್ತೀನಿ. ಯಾವ ರೀತಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕೆ ಮುಂಚೆ ಸ್ಪ್ರೆಡ್ ಮಾಡ್ಕೊಳ್ತೀನಿ ನೋಡಿ. ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳಿ ನೋಡಿ. ಅದಕ್ಕೆ ಸ್ವಲ್ಪ ಒಂದು ಸ್ಪೂನ್ ಹತ್ತತ್ರ ಮಾಡ್ಕೊಳ್ಳಿ ಅಂತ ಹೇಳಿದ್ದು ನೋಡಿ. ಸೊ ನೀಟಾಗಿ ಕೈಯಲ್ಲೇ ಸ್ಪ್ರೆಡ್ ಮಾಡ್ಬೋದು. ಅದು ಒನ್ಸ್ ನಿಮಗೆ ಇದಾದಾಗ ಇದು ಮಾಡ್ಕೊಳ್ಳಿ, ನೀವೇ ಹೇಳ್ತೀರ ನನಗೆ ರಿಸಲ್ಟ್ ಇದ್ರದ್ದು. ಈಗ ಹೆಂಗೋ ವರಮಹಾಲಕ್ಷ್ಮಿ ಹಬ್ಬ ಬರ್ತಿದೆ, ಎಲ್ಲರೂ ಗ್ರ್ಯಾಂಡ್ ಸೀರೆ ಎಲ್ಲ ತೊಗೊಂಡಿರ್ತೀರಲ್ವ. ಸೊ ಮುಖಕ್ಕೆ ಮೇಕಪ್ಪೇ ಬೇಡ ಇದನ್ನು ಹಾಕ್ಕೊಂಡ್ರೆ. ಅದರ ಫಂಕ್ಷನ್ಗೆ ಹೋಗಬೇಕಾದ್ರೆ, ಅದರ ಮದುವೆಗೆ ಹೋಗಬೇಕಾದ್ರೆ ಜಸ್ಟ್ ಬೆಳಗ್ಗೆ ಅಪ್ಲೈ ಮಾಡ್ಕೊಳ್ಳಿ. ಇಮ್ಮಿಡಿಯೇಟಾಗಿ ಒಂದು ಹಾಫ್ ಆನ್ ಅವರ್ ಟೈಮ್ ಇದ್ದರೆ ಸಾಕು ಇವತ್ತಿನ ವೀಡಿಯೋ. ಸೊ ಈ ಥರ ಒಂದು ಮಾಸ್ಕ್ ನಿಮಗೆ ಎಲ್ಲ ಕಡೆ ಅವೈಲಬಲ್ ಇದೆ. ಫೈನ್. ನಾನು ಒಂದು ಕಡೆ ಕ್ಯಾಮ್ರಾ ಇಟ್ಕೊಂಡಿದ್ದೀನಿ, ಒಂದು ಕಡೆ ಮಾಡ್ತಾಯಿದ್ದೀನಿ. ಸೊ ಕ್ಲಾರಿಟಿ ಇಲ್ಲ ಅಂದರೆ I'm sorry, but ಆದಷ್ಟು ನೋಡಿ. ಫೈನ್. ಸೊ ನಮ್ಮ ಮಾಸ್ಕ್ ರೆಡಿ ಇದೆ. ಈಗ ಎಕ್ಸ್ಟ್ರಾ ಏನಿದೆ ಇದೆಲ್ಲ ತಲೆ ಕೆಡಿಸ್ಕೊಂಬೇಡಿ, ಇದು ಯೂಸ್ ಆಗುತ್ತೆ ನಮಗೆ, ವೇಸ್ಟ್ ಅಂತೂ ಆಗಲ್ಲ. ಓಕೆ, ಇದು ರೆಡಿ ಆಯಿತು. ಈಗ ಎಕ್ಸ್ಟ್ರಾ ಏನಿದೆಯಲ್ಲ ಅದು ಯೂಸ್ ಆಗುತ್ತೆ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಮಾಸ್ಕ್ ನೋಡಿ ಒಂದ್ಸಲ. ಎಲ್ಲ ಫಸ್ಟು ಫೇಸು ಮುಖ ತೊಳೆದಿರಬೇಕು ಆ್ಯಸ್ ಯೂಶ್ವಲ್, ನಾನು ಯಾವಾಗಲೂ ಹೇಳ್ತೀನಿ ಇದನ್ನು. ಆಮೇಲೆ ಆ ಮಿಕ್ಕಿರೋ ಚಿಯಾ ಸೀಡ್ಸು ಮತ್ತು ಕೇಸರಿ ನೋಡಿದ್ರಿ ಎಲ್ಲ ನೀವು. ಸೊ ಅದನ್ನು ತಗೊಂಡು ನಾನು ಮುಖದಲ್ಲಿ ಒಂದು ಲೇಪ್ನ ಥರ ಹಾಕ್ಕೊಳ್ತಿದ್ದೀನಿ. ಅದೆಷ್ಟಿದೆಯೋ ಅಷ್ಟು ಸಾಕು ನನಗೆ. ಫೈನ್. ಇದೇನಿಲ್ಲ, ಇದು ವೇಸ್ಟ್ ಆಗಬಾರ್ದು ಅನ್ನೋದಕ್ಕೋಸ್ಕರ ನಮಗೆ ಅಂಟ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಫೈನ್.
ನಮಗೆ ಅಂಟ್ಕೊಳ್ಳೋಕೆ ಈಸಿ ಆಗುತ್ತೆ ಅದು. ನೋಡಿ, ಈಗ ಇದು ಅಪ್ಲೈ ಮಾಡಿಕೊಂಡು ಅದಿದ್ದಿದ್ದು ಒಂದು ಹಾಫ್ ಟೀ ಸ್ಪೂನ್ ಅಷ್ಟೇ. ಈಗ ಆ ಸಿರಮ್ ಏನು ಮಾಡ್ಕೊಂಡಿದ್ನೋ ಆ ಚಿಯಾ ಸೀಡ್ಸ್ದು ನೋಡಿ, ಅದು ಉಲ್ಟಾ ಇರಬೇಕು. ಅಪ್ಲೈ ಮಾಡ್ತಾಯಿದ್ದೀನಿ ಫೇಸ್ ಮೇಲೆ. ನೋಡಿ, ನೀಟಾಗಿ ಅಪ್ಲೈ ಮಾಡಿಕೊಂಡೆ. ಸುಮಾರು ಒಂದು 10 ನಿಮಿಷ ಇರಲಿ ಇದು. 10 ನಿಮಿಷ ಇರಲಿ. ಆಮೇಲೆ ಏನು ಮಾಡಬೇಕು ಅಂತ ಹೇಳ್ತೀನಿ. ಫ್ರೆಂಡ್ಸ್, ಆಲ್ಮೋಸ್ಟ್ 10 ಮಿನಿಟ್ಸ್ ಆಗಿದೆ. ಈಗ ರಿಮೂವ್ ಮಾಡ್ತಾಯಿದ್ದೀನಿ ಪ್ಯಾಕ್ನ. ಸೊ ಇದು ಒಂದೇ ಸಲ ಬಂದುಬಿಡುತ್ತೆ. ಫೈನ್. ಈ ಎಕ್ಸ್ಟ್ರಾಸ್ ಏನೇನಿದೆ ಇದನ್ನೆಲ್ಲ ರಿಮೂವ್ ಮಾಡ್ಕೊಳ್ಬೋದು ನಾವು. ಫೈನ್. ಫೇಸ್ ಕ್ಲಾರಿಟಿ ನೋಡಿ. ನೀವು ಬೇಕಾದ್ರೆ 20 ಮಿನಿಟ್ಸು ಇಟ್ಕೊಳ್ಬೋದು, ಏನೂ ತೊಂದರೆ ಇಲ್ಲ. ನಾನೊಂದು ಮಿನಿಮಮ್ 10 ಮಿನಿಟ್ಸ್ ಅಂತ ಹೇಳ್ತೀನಿ. ಫೈನ್. ಇದನ್ನು ನೀಟಾಗಿ ರಿಮೂವ್ ಮಾಡ್ಕೊಳ್ತೀನಿ ಎಕ್ಸ್ಟ್ರಾಸ್ ಏನೇನಿದೆ ಅಂತ. ನಾನು ಹೇಳ್ದಂಗೆ ಎಲ್ಲ ಸ್ಕಿನ್ ಟೈಪ್ ಅವರು ಇದನ್ನು ಮಾಡ್ಬೋದು. ಈಗ ನಾನು ಪ್ಯಾಕ್ ಮಾಡಿದ್ನಲ್ಲ, ಇದನ್ನು ಮತ್ತೆ ರೀಯೂಸ್ ಮಾಡೋಕ್ಕಾಗಲ್ಲ ಪ್ಯಾಕ್ಗೆ. ನಾನು ಈಗ ನಿಮ್ಮ ಹತ್ರ ಟೈಮ್ ಇದ್ದರೆ ಒಂದು 10 to 15 minutes ಬಿಡಿ. ಈಗ ನಾನು ಪ್ಯಾಕ್ ಹಾಕ್ತಾಯಿದ್ದೀನಿ. ಅಕ್ಕಿ ಹಿಟ್ಟು, ಕಸ್ತೂರಿ ಅರಿಶಿನ ಮತ್ತು ಮುಲ್ತಾನಿ ಮಿಟ್ಟಿ. ಮುಲ್ತಾನಿ ಮಿಟ್ಟಿ ಮತ್ತು ಕಸ್ತೂರಿ ಅರಿಶಿನ ಪ್ಯಾಚ್ ಟೆಸ್ಟ್ ಮಾಡ್ಕೊ. ಫೈನ್. ಇದು ಇನ್ಸ್ಟೆಂಟ್ ಗ್ಲೋ, ನಿಮಗೆ ಇನ್ಸ್ಟೆಂಟು ಬ್ಲೀಚ್ ಥರ ಕೆಲಸ ಮಾಡುತ್ತೆ. ಫೈನ್. ಇದೊಂದು 8 ಮಿನಿಟ್ಸ್ ಆಗಲಿ, ಆಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ ಸೆಮಿ ಡ್ರೈ ಆದ. ಫ್ರೆಂಡ್ಸ್ ನೋಡಿ, 8 ಮಿನಿಟ್ಸ್ ಆಗಿದೆ. ಈಗ ವೈಪ್ ಔಟ್ ಮಾಡ್ತಿದ್ದೀನಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ಸೊ ಇದು ಆಲ್ ಸ್ಕಿನ್ ಟೈಪ್ಸ್ ಮಾಡ್ಬೋದು. ಫೈನ್. ಡ್ರೈಯಿಂದ ಹಿಡಿದು ಸೆನ್ಸಿಟಿವ್, ಕಾಂಬಿನೇಷನ್, ಆಯಿಲಿ.
ಮಾಸ್ಕ್ ಒಂದು ತಂದಿಟ್ಕೊಳ್ಳಿ. ಈಗಾಗಲೇ ನಾನು ಅಮೆಜಾನ್ನಲ್ಲಿ ಮಾಸ್ಕ್ ಶೀಟ್ಸ್ ಸಿಗತ್ತೆ ಅಂತ ಸುಮಾರು ಜನಕ್ಕೆ ಲಿಂಕ್ ಕೊಟ್ಟಿದ್ದೀನಿ. ಬೇಕಂದರೆ ಹೇಳಿ, ಲಿಂಕ್ ಕೊಡ್ತೀನಿ. ಮತ್ತು ಫ್ಲಿಪ್ಕಾರ್ಟಲ್ಲೂ ಅವೈಲಬಲ್ ಇದೆ. ಯಾರಿಗೆ ಈ ಥರ ಶೀಟ್ಸ್ ಬೇಕು ಅಂತ ಹೇಳಿ, ನಾನು ಕೊಡ್ತೀನಿ ಲಿಂಕ್. ಒಂದ್ಸಲ ನೀಟಾಗಿ ಫೇಸ್ ವಾಶ್ ಮಾಡ್ಕೊಂಡ್ಬಿಡ್ತೀನಿ ನೋಡಿ. ಸೊ ಗ್ಲೋ ಯಾವ ರೀತಿ ಇದೆ ಅಂತ. ನಾ ಹೇಳ್ದಂಗೆ ನೀವು ಮದುವೆಗೆ ಅಥವಾ ಫಂಕ್ಷನ್ಗೆ ಅಥವಾ ಹಬ್ಬಕ್ಕೆ ರೆಡಿ ಆಗಬೇಕು ಅಂದರೆ ಈ ಥರ ಪ್ಯಾಕ್ ಹಾಕ್ಕೊಳ್ಳಿ. ನಿಜ ಹೇಳ್ತೀನಿ, ಬೇಕಾದ್ರೆ ಒಂದು ಸಲ ಟ್ರಯಲ್ ಮಾಡಿ, ಟ್ರಯಲ್ ಮಾಡಿ ನೋಡಿ, ನೀವೇ ಅಂತೀರಾ ಹೌದು ಹೇಮಾ ಅಂತ. ಮತ್ತು ಗೌರಿ ಹೆಬ್ಬಾರ್ ಮ್ಯಾಮ್ ನಾ ಹೇಳಿದ್ನಲ್ಲ, ಅವ್ರ ಫ್ರೆಂಡ್ಗೆ ಫಾರ್ವರ್ಡ್ ಮಾಡಿದ್ದಾರೆ ನನ್ನ ವೀಡಿಯೋಸ್ಗೂ, ಅವ್ರಿಗೂ ಪಿಗ್ಮೆಂಟೇಷನ್ ವಾಸಿ ಆಗಿದೆ ಅಂತ. ಅದರ ಸ್ಕ್ರೀನ್ಶಾಟ್ ಹಾಕ್ತೀನಿ, ದಯವಿಟ್ಟು ನೋಡಿ, ಓಕೆನಾ? ನೋಡಿ ಯಾವ ರೀತಿ ಇದೆ. ನಾ ಹೇಳ್ದಂಗೆ ಇದು ಎಲ್ಲ ಸ್ಕಿನ್ ಟೈಪ್ಗೂ ಆಗುತ್ತೆ. ಫೈನ್. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇವತ್ತಿನ ವೀಡಿಯೋ ಬಗ್ಗೆ ನಿಮ್ಗೆ ಏನಾದ್ರು ಪ್ರಾಡಕ್ಟ್ ಬಗ್ಗೆ ಲಿಂಕ್ ಬೇಕಿದ್ರು ಅದು ಕೇಳಿ, ನಾನು ಲಿಂಕ್ನ ಪ್ರೊವೈಡ್ ಮಾಡ್ತೀನಿ ಅಂತ ಹೇಳ್ತಾ ಹೋಗ್ಬರಲ್ಲ. ನಾಳೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತವಾಗ್ಲೂ ಭೇಟಿ ಮಾಡ್ತೀನಿ.